ವೀಕ್ಷಕರೇ, ಇವತ್ತಿನ ವಾರ ಭವಿಷ್ಯ ಕಾರ್ಯಕ್ರಮದಲ್ಲಿ ಇಡೀ ದಿನದ ವಿಶೇಷತೆ ಹೇಗಿದೆ, ಜೊತೆಗೆ ಇಡೀ ವಾರದ ವಿಶೇಷತೆ ಹೇಗಿದೆ ಅನ್ನೋದರ ಬಗ್ಗೆ ಮಾಹಿತಿ ತಿಳಿಸಿಕೊಡಲಾಗುತ್ತೆ. ಹಾಗೆ ಇಡೀ ವಾರ ಹನ್ನೆರಡು ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ, ಯಾವುದಾದ್ರೂ ರೀತಿಯಾದಂತಹ ತೊಡಕುಗಳಿದ್ರೆ ಅದಕ್ಕೆ ಪರಿಹಾರಗಳು ಏನು ಅನ್ನೋದರ ಬಗ್ಗೆ ಮಾಹಿತಿ ತಿಳಿಸಿಕೊಡಲಾಗುತ್ತೆ. ಜೊತೆಗೆ ನೀವು ಸಹ ಕಾರ್ಯಕ್ರಮಕ್ಕೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಗಳನ್ನ ಕಂಡುಕೊಳ್ಳಬಹುದು. ಮೊದಲಿಗೆ ಪ್ರಾಜ್ಞರಾದ srikanta shastri ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಶಾಸ್ತ್ರಿಗಳೇ, ಮೊದಲಿಗೆ ಕಾರ್ಯಕ್ರಮವನ್ನ ಒಂದೊಳ್ಳೆ ಮಾತಿನಿಂದ ಆರಂಭ ಮಾಡೋಣ. ಮೊದಲಿಗೆ ಒಂದೊಳ್ಳೆ ಮಾತನ್ನು ತಿಳಿಸ್ಕೊಡೋದಾದ್ರೆ.
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮಾ ಪುನರ್ಜನ್ಮನಾಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವಸ್ಥಿತಿ ವಿಭಶ್ಚಾನೇಕಧಾಯಶ್ರಿತೌ ವಾಚನ್ನ ಸದದಾತ್ಮನೇಕ ಕಿರಣಃ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ಇಡೀ ವಾರವನ್ನು ಪ್ರಾರಂಭ ಮಾಡೋ ಮುನ್ನ ನಾವೊಂದು ಒಳ್ಳೆಯ ಮಾತನ್ನು, ಒಂದು ಸ್ಫೂರ್ತಿದಾಯಕ ಮಾತು, ಅದನ್ನು ಗಮನಿಸೋಣ. ಗಮನಿಸಿ, ನಮಗೆ ಯಾರು ನಿಜವಾದ ಶತ್ರುಗಳು, ಯಾರು ನಿಜವಾದ ಸುಖ, ಯಾವುದು ನಿಜವಾದ ಸುಖ, ಯಾರು ಶತ್ರುಗಳು, ಯಾವುದು ಕಾಯಿಲೆ, ಇದನ್ನು ಸೂಚಿಸ್ತಕ್ಕಂಥ ಒಂದು ಮಾತು. ನಾಸ್ತಿ ನಾಸ್ತಿ ಕಾಮ ಸಮೋ ವ್ಯಾಧಿ, ನಾಸ್ತಿ ಮೋಹ ಸಮೋ ರಿಪುಹು, ನಾಸ್ತಿ ಕ್ರೋಧ ಸಮೋ ವಹ್ನಿಃ, ನಾಸ್ತಿ ಜ್ಞಾನಾತ್ ಪರಂ ಸುಖಂ ಅಂತಕ್ಕಂಥದ್ದು ಈ ಒಂದು ದಿವಸದ ಸುಭಾಷಿತ. ನಮಗೆ ಬಯಕೆಗಳಿಗಿಂತ ಏನು ಸಮನಾದ ವ್ಯಾಧಿ ಅಂದರೆ ಕಾಯಿಲೆ ಇನ್ನೊಂದಿಲ್ಲವಂತೆ. ನಾವು ಯಾವುದನ್ನಾದರೂ ಅತಿಯಾಗಿ ಬಯಸಿದ್ರೆ, ಕಾಮ ಅಂದರೆ ಬಯಕೆ ಎನ್ನುವ ಅರ್ಥ ಇದೆ. ಆ ಬಯಕೆ ಕೇವಲ ಒಂದು ವಸ್ತು ಅಥವಾ ಒಂದು ವ್ಯಕ್ತಿ ಅಂತಲ್ಲ, ಎಲ್ಲದೂ ನಮಗೆ ಒಂದು ರೀತಿ ಅತಿಯಾದರೆ ಅದು ಕಷ್ಟ, ಅದು ನಮಗೆ ಕಾಯಿಲೆ ಆಗಿಬಿಡುತ್ತಂತೆ. ಹಾಗಾಗಿ ಅದಕ್ಕೆ ಸಮನಾದ ಏನು ಕಾಯಿಲೆ ಮತ್ತೊಂದಿಲ್ಲ ಅಂತ. ಮತ್ತು ಮೋಹಕ್ಕೆ, ಮೋಹ ಅಂತಂದರೆ ಒಂದರ ಒಂದರ ಬಗ್ಗೆ ಅತಿಯಾದ ಅಪೆ, ಈ ಬಯಕೆ ಮತ್ತು ಮೋಹ ಎರಡು ಹೇಗೆ ಅಂದರೆ, ಒಂದು ಮೋಹ ಹುಟ್ಟಿದ್ರೆ ಅಲ್ಲಿ ಅದರ ದ್ವೇಷ ಶುರುವಾಗಲಿಕ್ಕೆ ಪ್ರಾರಂಭವಾಗುತ್ತೆ. ಹಾಗಾಗಿ ಅಂಥದ್ದೊಂದು ಬೆಂ ಅದಕ್ಕೆ ಸಮನಾದ ಬೆಂಕಿ ಮತ್ತೊಂದಿಲ್ಲ ಅಂತ. ಮೋಹಿತರಾಗಬಾರ್ದು ನಾವು ಇನ್ನೊಂದರ ಬಗ್ಗೆ, ಇನ್ನೊಬ್ಬ ವ್ಯಕ್ತಿಯ ಬಗ್ಗೆ, ಇನ್ನೊಂದು ವಸ್ತುವಿನ ಬಗ್ಗೆ. ಈ ಮೋಹ ಕೂಡ ನಮ್ಮನ್ನು ಹಾಗೆ ಸುಟ್ಟಾಕ್ಬಿಡುತ್ತೆ ಅಂತ. ಹಾಗಿದ್ರೆ ಯಾವುದು ಸೌಖ್ಯವಾದದ್ದು ಅಂದರೆ ಜ್ಞಾನಕ್ಕಿಂತಲೂ ಅರಿವಿಗಿಂತಲೂ ಏನು ಸಮ ಅರಿವಿಗೆ ಸಮನಾದ ಸುಖವಿಲ್ಲ ಅಂತ, ಸಂತೋಷವಿಲ್ಲ ಅಂತ. ಹೀಗಾಗಿ ನಾವು ಏನನ್ನಾದರೂ ಬಯಸುವ ಮುನ್ನ, ಯಾರಿಗಾದರೂ ಅಂಟಿಕೊಳ್ಳುವ ಮುನ್ನ, ಯಾವ ವಸ್ತುವನ್ನಾದರೂ ಅತಿಯಾಗಿ ಮೋಹಿಸುವ ಮುನ್ನ ಅರಿವಿಟ್ಟುಕೊಳ್ಬೇಕು. ಇದು ನಮಗೆ ದಕ್ಕತ್ತಾ ಅನ್ನೋದ್ರ ಬಗ್ಗೆ ನಮಗೊಂದು ವಿವೇಚನೆ ಇರಬೇಕು.
ಅಂಥ ವಿವೇಚನೆ, ವಿವೇಕ, ಅರಿವು ಇದ್ದಾಗ ನಮಗೆ ಸಾಮಾನ್ಯವಾಗಿ ಈ ಶತ್ರುವಾಗಲಿ, ಯಾವುದು ಕಾಯಿಲೆ ಅಂತ ಅನ್ಸ್ಕೊಳ್ಳುತ್ತೋ ಅದಾಗಲಿ ನಮ್ಮನ್ನು ಅತಿಯಾಗಿ ಬಾಧಿಸೋದಿಲ್ಲ. ನಾವು ಬಯಸೋದೇ ನಮ್ಮ ಕಾಯಿಲೆ ಅಂತಂದಾಗ ಅದನ್ನು ಬಿಟ್ಟರೆ ಆಯಿತು. ಯಾವುದು ಮೋಹವೋ ನಮ್ಮನ್ನು ಸುಡುತ್ತೆ ಅಂದಾಗ ಅದನ್ನು ಸ್ವಲ್ಪ ಕಡಿಮೆ ಮಾಡಿಕೊಂಡ್ರಾಯಿತು. ಅಂಥ ಒಂದು ಅರಿವು ಅದು ನಿಜವಾದ ಸುಖ ಅನ್ನೋದನ್ನು ಸೂಚಿಸ್ತಕ್ಕಂಥದ್ದು. ಹೀಗಾಗಿ ತಿಳಿವಿದ್ದರೆ ಒಂದು ಸಮ ಏನು ಸಮಾಧಾನದ ಬದುಕನ್ನು, ಸಂತೋಷದ ಬದುಕನ್ನು ಕಾಣಬಹುದು ಅಂತಕ್ಕಂಥ.
ಸರಿ ಶಾಸ್ತ್ರಿಗಳೇ, ಒಂದೊಳ್ಳೆ ಮಾತಿನಿಂದ ಕಾರ್ಯಕ್ರಮವನ್ನು ಶುರು ಮಾಡಿದ್ದೀರಾ. ಮೊದಲಿಗೆ ಇಡೀ ವಾರದ ವಿಶೇಷತೆ ಬಗ್ಗೆ ತಿಳಿಸ್ಕೊಡೋದಾದ್ರೆ.
ಹಾಂ, ಈ ವಾರದಲ್ಲಿ ಏನು ವಿಶೇಷಗಳಿದೆ ಗಮನಿಸೋಣ. ಈ ವಾರದಲ್ಲಿ ಬಹಳ ಪ್ರಧಾನವಾಗಿ ನಾವು ಗಮನಿಸೋದು ನಾಳೆ ಕಡೆ ಕಾರ್ತಿಕ್ ಸೋಮವಾರ ಅಂತ ಗುರುತಿಸ್ತಕ್ಕಂಥದ್ದು. ಅದಾದ ನಂತರದಲ್ಲಿ ಧನ್ವಂತರಿ ಜಯಂತಿ ಇದೆ. ಅದನ್ನು ನಾವು ಗುರುವಾರದ ದಿವಸ ಕಾಣ್ತೀವಿ, ಇಪ್ಪತ್ತ ಎಂಟನೇ ತಾರೀಕು. ಈ ಈ ವಾರದಲ್ಲಿ ನಾವು ಪ್ರಧಾನವಾಗಿ ಗಮನಿಸೋದು ಈ ಎರಡನ್ನು. ಒಂದು ಕಾರ್ತಿಕ ಕಡೆ ಕಾರ್ತಿಕ್ ಸೋಮವಾರ ಬಹಳ ವಿಶಿಷ್ಟವಾದ್ದು. ನಮ್ಮ ಬೆಂಗಳೂರಿಗಂತೂ ಅದು ಕಡಲೆಕಾಯಿ ಪರಿಷೆ ಅಂತ ತುಂಬ ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು, ನಮ್ಮ ಬೆಂಗಳೂರಿನ ಜಾತ್ರೆ ಅದು. ಆನಂತರದಲ್ಲಿ ಧನ್ವಂತರಿ, ಅದು ಆರೋಗ್ಯವನ್ನು ಸಮೃದ್ಧಿ ಮಾಡ್ತಕ್ಕಂಥ ದೇವವೈದ್ಯ ಅಂತ ಅನಿಸ್ಕೊಂಡಂಥ ಧನ್ವಂತರಿಯ ಆರಾಧನೆಯನ್ನು. ಆನಂತರ ಪ್ರದೋಷವೂ ಕೂಡ ಇದೆ ಈ ಒಂದು ವಾರದಲ್ಲಿ. ಇವು ಪ್ರಧಾನವಾಗಿ ನಾವು ಈ ವಾರದಲ್ಲಿ ಗಮನಿಸ್ತಕ್ಕಂಥದ್ದು. ಇದು ಈ ವಾರದ ವಿಶೇಷತೆ.
ಸರಿ ಶಾಸ್ತ್ರಿಗಳು, ಒಬ್ರು ಕಾಲರ್ ರೆಡಿ ಇದ್ದಾರೆ.
ಹಾಂ,
ಮೀನಾ ಅವರು ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಮೀನಾ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ಮಗನ ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್.
ನಿಮ್ ಧ್ವನಿ ಸರಿಯಾಗಿ ಕೇಳಿಸ್ತಾ ಇಲ್ಲಮ್ಮ.
ಹಾಂ, ಮಗನ ಬಗ್ಗೆ ಕೇಳಬೇಕು ಮೇಡಮ್.
ಮಗನ್ ಬಗ್ಗೆ. ಅವರ ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
ಹದಿನಾಲ್ಕು ಎಂಟು
ಹದಿನಾಲ್ಕು
ಎಂಟು ತೊಂಬತ್ತೈದು.
ಹದಿನಾಲ್ಕು ಎಂಟು ಸಾವಿರದ ಒಂಬೈನೂರ ತೊಂಬತ್ತೈದು, ಸಮಯ
ಸಮಯ ಎಂಟು ಐವತ್ತೆರಡು.
ಎಂಟು ಐವತ್ತೆರಡು ಬೆಳಗ್ಗೆನಾ?
ಹ್ಞೂ ಮೇಡಮ್.
ಸರಿ, ಏನ್ ಪ್ರಶ್ನೆ ಇತ್ತು?
ಮಗನ ಮದುವೆ ಬಗ್ಗೆ ಕೇಳಬೇಕು ಮೇಡಮ್.
ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ನಮಸ್ಕಾರ ಮೀನವರೇ.
ನಮಸ್ತೆ ಗುರು ಗುರೂಜಿ.
ನಮಸ್ಕಾರ.
ಗುರು
ಹೇಗಿರ್ತದೆ ಮುಂದೆ ಅಂತಲ್ವಾ?
ಹ್ಞೂ ಗುರುಜಿ, ಮಗನ ಮದುವೆ ಬಗ್ಗೆ ಕೇಳಬೇಕಾಯ್ತು ಗುರುಜಿ.
ಹ್ಞೂ, ಅದೇ ನೋಡೋಣ. ನೋಡಿ, ಇವರಿಗೀಗ ಕೇತು ದಶೆಯಲ್ಲಿ ಗುರುವಿನ ಭುಕ್ತಿ ನಡೀತಾ ಇದೆ. ಗುರು ಜಾತಕದಲ್ಲಿ ಮಿತ್ರಕ್ಷೇತ್ರದಲ್ಲಿದ್ದಾನೆ. ತೃತೀಯದಲ್ಲಿ ಗುರು ಇದ್ದರೆ ಧೈರ್ಯ, ಸಾಹಸ, ಒಂದು ನಂಬಿಕೆಯ ಜೀವನವನ್ನು ಇವರು ನಡೆಸ್ತಾರೆ ಅಂತಕ್ಕಂಥದ್ದು ಅದು ಶಾಸ್ತ್ರದ ಮಾತು. ಒಂದು ಕರ್ಮಾಧಿಪತಿ ವ್ಯಯದಲ್ಲಿರುವಾಗ ವೃತ್ತಿಯಲ್ಲಿ ಸ್ವಲ್ಪ ಪರಿಶ್ರಮ ಜಾಸ್ತಿ, ಹೆಚ್ಚು ಶ್ರಮ ಪಡಬೇಕಾದ ಪರಿಸ್ಥಿತಿ ಬರುತ್ತದೆ. ಯಾವ್ದು ಕೆಲಸ ಕೈ ಹಾಕಿದ್ರು ಆ ಕೆಲಸ ಅಲ್ಲಿ ಸುಲಭವಾಗಿ ಆ ಕೆಲಸ ಮುಗಿಸ್ದೆ ಅಂತ ಆಗಲ್ಲ ಇವರಿಗೆ. ಅತಿಯಾದ ಶ್ರಮವನ್ನು ಸೂಚಿಸುತ್ತೆ ಮತ್ತು ಹೆಚ್ಚಿನ ಶ್ರಮ ಬೇಕಾಗುತ್ತೆ. ಬೇರೆಯವರೆಲ್ಲ ಬಹಳ ಬೇಗ ಮುಗಿಸಿದ್ರೆ ಇವ್ರಿಗೆ ಆಗಲ್ಲ, ಒಂದು ಸ್ವಲ್ಪ ಕಾಲ ತಗೊಳ್ತಾರೆ. ಆ ರೀತಿಯ ಒಂದು ಲಕ್ಷಣ ಇದು. ಹೀಗಾಗಿ ಆತಂಕ ಬೇಡ, ಅನಾನುಕೂಲ ಅಂತಲ್ಲ, ಇದಕ್ಕೆ ಪರಿಹಾರ ಒಂದು ಮಾಡ್ಕೋಬೇಕು. ಅದು ಏನಪ್ಪ ಅಂದರೆ, ವಿಷ್ಣುವಿನ ಪ್ರಾರ್ಥನೆ, ವಿಷ್ಣು ಸನ್ನಿಧಾನಕ್ಕೆ ಪ್ರತಿ ಬುಧವಾರ ಬುಧವಾರ ಹೋಗಿ ಸ್ವಲ್ಪ ಪರಿಮಳ ಭರಿತ ಪುಷ್ಪವನ್ನು ಕೊಟ್ಟು ಬರಲಿ. ಅದು ತುಂಬ ಸಹಾಯವಾಗುತ್ತೆ, ವೃತ್ತಿಯಲ್ಲಿ ಮುಂದೆಲ್ಲ ಅನುಕೂಲಕ್ಕೆ ಸಹಾಯಕವಾಗುತ್ತೆ. ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತಲ್ಲ, ವಿಷ್ಣುವಿನ ಆರಾಧನೆಯಿಂದ ಹೆಚ್ಚಿನ ಅನುಕೂಲ ಉಂಟಾಗುತ್ತೆ ಅಂತ ಮಾಡಲಿ, ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನು ಲಕ್ಷ್ಮಿ ಅವರು ಬೆಳಗಾವಿಯಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಲಕ್ಷ್ಮಿ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ಹಾಂ, ನನ್ನ ತಮ್ಮನ ಬಗ್ಗೆ ಕೇಳಬೇಕಾಗಿತ್ತು.
ಅವರ ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
ಹಾಂ, ಹತ್ತು ಮೇ
ಹತ್ತು ಐದು
ಹತ್ತೊಂಬತ್ತು ನೂರ ತೊಂಬತ್ತಾರು.
ಸಾವಿರದ ಒಂಬೈನೂರ ತೊಂಬತ್ತಾರು, ಸಮಯ
ಒಂದು ಹತ್ತು ಮೇಡಮ್, ಬೆಳಗ್ಗೆ.
ಒಂದು ಹತ್ತು ಮಧ್ಯರಾತ್ರಿನಾ?
ಹಾಂ, ಮಧ್ಯರಾತ್ರಿ.
ಓಕೆ, ಏನು ಪ್ರಶ್ನೆ ಇತ್ತು?
ಅವ್ರ ಉದ್ಯೋಗದ ಬಗ್ಗೆ ಕೇಳಬೇಕಾಗಿತ್ತು.
ಸರಿ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ಹಾಂ,
ನಮಸ್ಕಾರ ಲಕ್ಷ್ಮಿಯವರೇ.
ನಮಸ್ತೆ ಗುರೂಜಿ.
ನಮಸ್ಕಾರ. ಉದ್ಯೋಗದ ಬಗ್ಗೆ ಕೇಳಿದ್ರಿ ಅಲ್ವಾ ತಾವು?
ಹಾಂ, ಹೌದು.
ನೋಡಿ, ಕರ್ಮಾಧಿಪತಿ ಕುಜ ಜಾತಕದಲ್ಲಿ ತುಂಬ ಚೆನ್ನಾಗಿದ್ದಾನೆ, ಆತಂಕ ಬೇಡ. ಪ್ರಸ್ತುತ ಗುರು ದಶೆಯಲ್ಲಿ ಗುರುವಿನ ಭುಕ್ತಿ ನಡೀತಾ ಇದೆ ಅವರಿಗೆ. ಗುರು ಕೂಡ ಲಾಭದಲ್ಲಿದ್ದಾನೆ. ಲಾಭಾಧಿಪತಿ ಲಾಭಸ್ಥಾನದಲ್ಲಿದ್ದರೆ ಧನ ಲಾಭೋ ದಿನೇ ದಿನೇ ಅಂತ ಶಾಸ್ತ್ರದ ಮಾತು. ಹೀಗಾಗಿ ಹೆಚ್ಚಿನ ಅನುಕೂಲ ಇದೆ, ಆತಂಕ ಬೇಡ. ಇವರು ಪ್ರಯತ್ನ ಮಾಡಲಿ ಅಷ್ಟೇ, ಪ್ರಯತ್ನ ಬೇಕಾಗಿದೆ ಅಷ್ಟೇ. ಪ್ರಯತ್ನ ಪಟ್ಟರೆ ಶೀಘ್ರದಲ್ಲಿ, ಈಗಂತೂ ಚೆನ್ನಾಗಿದೆ, ಸಮಯ ಚೆನ್ನಾಗಿದೆ, ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನು ಲತಾ ಅವರು ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಲತಾ ಅವರೇ.
ಹಾಂ, ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನನ್ನ ಬಗ್ಗೆನೇ ಕೇಳಬೇಕಾಗಿತ್ತು.
ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
ಮೂವತ್ತೊಂದು ಒಂದು ಅರವತ್ತೊಂಬತ್ತು ಅರವತ್ತೊಂಬತ್ತು
ಮೂವತ್ತೊಂದು ಒಂದು ಸಾವಿರದ ಒಂಬೈನೂರ ಅರವತ್ತೊಂಬತ್ತು, ಸಮಯ
ಬೆಳಗ್ಗೆ ಹತ್ತರಿಂದ ಹತ್ತು ಮೂವತ್ತು ಮೇಡಮ್.
ಹತ್ತರಿಂದ ಹತ್ತು ಮೂವತ್ತು. ಏನು ಪ್ರಶ್ನೆ ಇತ್ತು ಮಾ?
ಹಾಂ, ನನ್ನ ಕೆಲ್ಸದ ಬಗ್ಗೆ ಕೇಳಬೇಕಾಗಿತ್ತು. ಕೆಲಸ ಮಾಡ್ತಾ ಇದ್ದೀನಿ, ಅಲ್ಲಿ ಸ್ವಲ್ಪ ಪೀಸ್ ಆಫ್ ಮೈಂಡ್ ಇಲ್ಲ.
ಓಕೆ,
ಮತ್ತು ಮನೆ ಕಟ್ಟೋ ಬಗ್ಗೆ ಕೇಳಬೇಕಾಗಿತ್ತು.
ಸರಿ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ಲತಾ ಅವರೇ ನಮಸ್ಕಾರ.
ಹಾಂ, ನಮಸ್ಕಾರ ಶಾಸ್ತ್ರಿಗಳೇ.
ನಮಸ್ಕಾರ. ಏನು ಕೆಲಸ ಸ್ಥಳದಲ್ಲಿ ನೆಮ್ಮದಿ ಇಲ್ಲ ಅಂತ ಹೇಳಿದ್ರಿ.
ಹೌದು ನೋಡಿ, ಮೂವತ್ತೈದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ.
ಹ್ಞೂ
ಇವಾಗ ಬೇರೆಯವ್ರನ್ನ ಸೇರಿಸ್ಕೊಂಡು ನಮ್ಮನ್ನು ಕಡೆಗಾಣಿಸ್ತಾ ಇದ್ದಾರೆ.
ಹ್ಞೂ ಓಹೋ ಹ್ಞೂ. ಈಗ ನೋಡಿ, ನಿಮಗೆ ಕೇತು ದಶೆಯಲ್ಲಿ ನಿಮಗೆ ಶನೈಶ್ಚರನ ಕಾಲ ನಡೀತಾ ಇದೆ. ಶನೈಶ್ಚರ ನಿಮ್ಮ ಜಾತಕದಲ್ಲಿ ಲಗ್ನದಲ್ಲೇ ಇದ್ದಾನೆ, ನೀಚಾಭಿಲಾಷಿ ಆತ. ಹೀಗಾಗಿ ಆತ ಅವನಿಗೆ ಬಲ ಸ್ವಲ್ಪ ಕಡಿಮೆ ಇರ್ತದೆ ಆ ಸಂದರ್ಭದಲ್ಲಿ. ಯಾವಾಗ ನೀಚರಾಶಿಯ ಕಡೆಗೆ ಒಂದರ ಒಂದು ಗ್ರಹ ಹೋಗ್ತಾ ಇರುತ್ತೋ ಆಗ ಆ ಗ್ರಹಕ್ಕೆ ಬಲ ಕಡಿಮೆ, ಆ ಗ್ರಹದ ಬಲ ಕಡಿಮೆ ಆದಾಗ ನಮಗೆ ಸಮಸ್ಯೆಗಳು ಶುರುವಾಗ್ತಾ ಹೋಗುತ್ತೆ. ಆ ರೀತಿಯ ಒಂದು ತೊಡಕಿದು. ಹೀಗಾಗಿ ನೀವು ಹತ್ತಿರದಲ್ಲಿ ಯಾವುದಾದ್ರು ಶನೈಶ್ಚರ ಸನ್ನಿಧಾನ ಇದ್ದರೆ ಪ್ರತಿ ಶನಿವಾರ ಶನಿವಾರ ಶನೈಶ್ಚರನಿಗೆ ಸ್ವಲ್ಪ ಎಳ್ಳೆಣ್ಣೆ ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ಚಿ ಪ್ರತಿ ಶನಿವಾರ ಶನಿವಾರ ಹಚ್ತಾ ಬನ್ನಿ. ಮತ್ತು ಶನೈಶ್ಚರ ಸ್ತೋತ್ರ, ದಶರಥಕೃತ ಶನೈಶ್ಚರ ಸ್ತೋತ್ರ ಇದೆ, ನೀವು ಅದನ್ನು ನೀವು ಕೇಳಿಸ್ಕೊಳ್ಳಿ ಅಥವಾ ಹೇಳ್ಕೊಳ್ಳಿ.
ಇವೆರಡೂ ಮಾಡಿ ತುಂಬ ಸಹಾಯವಾಗುತ್ತೆ. ಶನೈಶ್ಚರನೇ ದುಃಖಕ್ಕೆ ಕಾರಣ, ದುಃಖಂ ದಿನೇಶಾತ್ಮಜ ಅಂತ. ಅವನ ಸಮಯ ನಡೀತಾ ಇದ್ದಾಗ ಅದು ಅತಿಯಾಗುತ್ತೆ. ಹೀಗಾಗಿ ಶನೈಶ್ಚರನ ಆರಾಧನೆ ನಿಮಗೆ ಖಂಡಿತ ಒಳ್ಳೇದು ಮಾಡುತ್ತೆ. ನೀವು ನೋಡಿ ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನು ಕಸ್ತೂರಿ ಅವರು ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಕಸ್ತೂರಿ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ಆ್ಯಕ್ಚುಲಿ ನನ್ನ ಪ್ರಶ್ನೆ ಏನು ಅಂದರೆ, ನಾವಿರೋ ಮನೆ ಬಂದು ಇಲ್ಲಿ ಅತ್ತಿಬೆಲೆ, ಬೆಂಗಳೂರು ಅಂತ.
ಹ್ಮ್
ಆದರೆ ನಮಗೆ ಏನೋ ತೊಂದರೆ, ಯಾವಾಗಲೂ ಗಲಾಟೆ. ಅದಕ್ಕೆ ನಮ್ಮಮ್ಮ ಹೇಳ್ತಿರ್ತಾರೆ ಮನೆ ಸರಿ ಇಲ್ಲ, ವಾಸ್ತು ಸರಿ ಇಲ್ಲ ಅಂತ. ಖಂಡಿತನೇ ವಾಸ್ತು ಸರಿ ಇಲ್ವಾ, ಇಲ್ಲ ನಮ್ಮ ಮನಸ್ಥಿತಿನೇ ಸರಿ ಇಲ್ವಾ? ಅದಕ್ಕೆ ಮನೆ ಬೇರೆ ಮನೆ ಮಾಡಬಹುದಾ?
ಸರಿ, ನಿಮ್ಮ ಮನೇಲಿ ಹಿರಿಯರು ಯಾರಿದ್ದಾರೆ ಮಾ?
ಹಾಂ ಹೇಳಿ ಮೇಡಮ್.
ನಿಮ್ ನಿಮ್ಮ ಮನೇಲಿ ಹಿರಿಯರು ಯಾರಿದ್ದಾರೆ?
ಹಿರಿಯರು ಬಂದು ಇದು ಮನೆ ಬಂದು ವೆಂಕಟೇಶ್ ರೆಡ್ಡಿ ಅಂತ ಅವರ ಹೆಸರಲ್ಲಿ ಇರೋದು, ನಮ್ಮ ಅಪ್ಪಾಜಿ ಹೆಸರಲ್ಲಿ.
ಅಲ್ಲಮ್ಮ, ನಿಮ್ಮ ಮನೆಯಲ್ಲಿ ಅಪ್ಪ ಅಮ್ಮ ಅಪ್ಪ ಇದ್ದಾರಾ?
ಹಾಂ, ಅಪ್ಪ ಅಮ್ಮ ಅಪ್ಪ ಅಮ್ಮ ನಾನು.
ಅವರ ಹುಟ್ಟಿದ ದಿನಾಂಕ ಸಮಯ ತಿಳಿಸಿ.
ಸದ್ಯಕ್ಕೆ ನಮ್ಮ ಅಕ್ಕ ಒಂದು ತ್ರೀ ಮಂತ್ಸಿಂದ ಮನೇಲಿದ್ದಾರೆ ನಮ್ಮ ಮನೇಲಿ.
ಓಕೆ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ಹಾಂ ಹಾಂ
ಕಸ್ತೂರಿಯವರೇ ನಮಸ್ಕಾರ.
ನಮಸ್ಕಾರ ಗುರೂಜಿ, ಇದಕ್ಕೊಂದು ಪರಿಹಾರ ಕೊಡಿ ಗುರೂಜಿ.
ನಮಸ್ಕಾರ.
ಹೆಂಗೆ ಇವಾಗ ಮನೆ ಚೇಂಜ್ ಮಾಡಿದ್ರೆ ನಿಜವಾಗ್ಲೂ ನಮ್ಮ ಮನಸ್ಥಿತಿ ಎಲ್ಲ ಸರಿ ಹೋಗುತ್ತಾ? ಈ ಮ ಈ ಮನೆ ನಮಗೆ ಸೂಟ್ ಆಗಿದೆಯಾ? ಏನು ಇಂಪ್ರೂವ್ಮೆಂಟ್ ನಮ್ಗೆ ಕಾಣಿಸ್ತಿಲ್ಲ. ಫಿನಾನ್ಷಿಯಲಿ ಸದ್ಯಕ್ಕೆ ಲಾಸಲ್ಲಿದ್ದೀವಿ.
ನೋಡಿಪ್ಪ, ನೀವು ಇರುವ ಮನೆಯ ನಕ್ಷೆ ಅದು ಯಾವ ದಿಕ್ಕಿನಲ್ಲಿ, ಯಾವ್ಯಾವ ಸ್ಥಾನದಲ್ಲಿ, ಯಾವ್ಯಾವ ಮನೆಗಳು ಏನು ಕೋಣೆಗಳಿದ್ದಾವೆ, ಇದನ್ನೆಲ್ಲ ಪರಿಶೀಲಿಸಬೇಕಾಗುತ್ತೆ. ನೀವು ಹೀಗೆ ಕಾಲ್ ಮಾಡಿಬಿಟ್ಟು ಹೀಗೆ ಆತಂಕ ಪಾಪ ನಿಮಗಿದೆ, ನಂಗೆ ಅರ್ಥ ಆಗುತ್ತೆ. ಅದು ಮನೆಯಿಂದನಾ, ನಮ್ಮಿಂದನಾ, ಜಾತಕದಿಂದನಾ, ಇನ್ನೇನು ಈ ರೀತಿಯ ಆತಂಕ ಇದ್ದಾಗ ನೀವು ಕೂಲಂಕಷವಾಗಿ ಒಂದು ಸಂದೇಶ ಕಳಿಸಿ ನಮ್ಮ ಜಾತಕ ಫಲ ಕಾರ್ಯಕ್ರಮಕ್ಕೆ, ಅಥವಾ ಮನೆಯ ಕೋಷ್ಟಕವನ್ನು ಕಳಿಸೋದು, ಮನೆ ಜಾಗ ಹೀಗಿದೆ ಅಂತ ಉತ್ತರ ದಕ್ಷಿಣ ಇವೆಲ್ಲ ಬರೆದುಬಿಟ್ಟು ಮನೆ ಏನೇನಿದೆ ಅಂತ ಆ ರೀತಿಯಲ್ಲಿ ಬರೆದು ಕಳಿಸಿದ್ರೆ ಅದು ನೋಡಬಹುದು ವಾಸ್ತು ಹೇಗಿದೆ ಅಂತ. ಮತ್ತು ಯಾ ಈಗ ಸಮಸ್ಯೆ ನಿಮ್ಮ ಮನೆಯಲ್ಲಿ ಯಜಮಾನರು ಯಾರು, ಅವರ ಒಂದು ಡೇಟ್ ಆಫ್ ಬರ್ತ್ ಟೈಮ್ ಇವನ್ನೆಲ್ಲ ನೀವು ಪರಿಶೀಲನೆ ಮಾಡಿ ಕಳಿಸ್ತೀನಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ನೀವು ಜಾತಕ ಫಲ ಕಾರ್ಯಕ್ರಮಕ್ಕೆ ವಾಟ್ಸಪ್ ಮಾಡಿ, ನಾನು ಒಂದು ನಿಮಿಷದಲ್ಲಿ ಹೀಗೆ ನಿಮಗೆ ನಿಮ್ಮ ತುಂಬ ತೀವ್ರವಾದ ಕಗ್ಗಂಟಾಗಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಕೊಡೋದು ಕಷ್ಟ ಆಗುತ್ತೆ. ಹೀಗಾಗಿ ನೀವು ನಮ್ಮ ಕಾರ್ಯಕ್ರಮಕ್ಕೆ ನೀವು ಸಂದೇಶ ಕಳಿಸಿ, ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನು ತಿಮ್ಮಪ್ಪ ಅವರು ಬಳ್ಳಾರಿಯಿಂದ ಕರೆ ಮಾಡಿದ್ದಾರೆ. ನಮಸ್ತೆ ತಿಮ್ಮಪ್ಪ ಅವರೇ.
ಮೇಡಮ್ ನಮಸ್ತೆ.
ನಮಸ್ತೆ, ನಿಮ್ಮ ಹೆಸರು ಮಾ?
ಮೇಡಮ್ ಶೋಭಾ ಅಂತೇಳಿ.
ಶೋಭಾ. ಯಾರ ಬಗ್ಗೆ ಕೇಳಬೇಕಾಗಿತ್ತು?
ಮೇಡಮ್ ನಮ್ಮ ಬಗ್ಗೆನೇ ಕೇಳಬೇಕಿತ್ತು.
ನಿಮ್ಮ ಹುಟ್ಟಿದ ದಿನಾಂಕ ಸಮಯ ತಿಳಿಸಿ.
Madam twenty one eight nineteen ninety eight madam.
Twenty one eight nineteen ninety eight.
Morning six ten madam.
Ninety
Ninety eight ಆರು ಹತ್ತು ಬೆಳಗ್ಗೆ ಅಲ್ಲ?
ಹೌದು ಹೌದು ಮೇಡಮ್.
ಏನು ಪ್ರಶ್ನೆ ಇತ್ತು?
ಅದೇ ಮೇಡಮ್, ಸ್ವಲ್ಪ ಮದುವೆ ಬಗ್ಗೆ ಯಾವುದು ನೋಡಿದ್ರೂ ಸೆಟ್ ಆಗ್ತಾ ಇಲ್ಲ ಮೇಡಮ್. ಅದು ಏನು ಪ್ರಾಬ್ಲಮ್, ಏನಾದರೂ ದೋಷ ಇದೆಯಾ ಕೇಳಬೇಕು.
ಸರಿ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ನಮಸ್ಕಾರಮ್ಮ.
ಹಲೋ, ನಮಸ್ತೆ ಗುರೂಜಿ.
ನಮಸ್ಕಾರ. ಇದು ವಿವಾಹಕ್ಕೆ ತೊಂದರೆ ಇದೆ. ವಿವಾಹದ ಅಧಿಪತಿಗೆ ಬಲಹೀನ, ಆತ ನೀಚ ಸ್ಥಾನದಲ್ಲಿದ್ದಾನೆ. ಎರಡನೇದು ವಿವಾಹ ಸ್ಥಾನದಲ್ಲಿ ಕೇತು ಇರೋದು. ಕಲತ್ರಭೇ ಪಾಪಯುತೇಥ ದೃಷ್ಟೇ ಕಲತ್ರ ಹಾನಿಂ ಅಂತ ಒಂದು ಮಾತು ಹೇಳುತ್ತೆ ಶಾಸ್ತ್ರದಲ್ಲಿ. ಹೀಗಾಗಿ ಈ ಎರಡು, ಒಂದು ಶನೈಶ್ಚರ ಮತ್ತು ಕೇತು, ಎರಡು ಗ್ರಹಶಾಂತಿಯನ್ನು ಮಾಡಿಸಬೇಕು. ಇದರ ನಂತರದಲ್ಲಿ ಪ್ರಯತ್ನ ಮಾಡಿ, ಪ್ರಯತ್ನಕ್ಕೆ ಫಲ ಸಿಗುತ್ತೆ, ಆತಂಕ ಬೇಡ. ಈಗ ಅವಕಾಶ ಇದೆ, ಮೇ ಒಳಗೆ ಸಾಧ್ಯತೆ ಹೆಚ್ಚಾಗಿದೆ. ಹೀಗಾಗಿ ಆತಂಕವಿಟ್ಟುಕೊಳ್ಳದೆ ಈ ಎರಡು ಗ್ರಹ ಶನೈಶ್ಚರ ಮತ್ತು ಕೇತು ಗ್ರಹಶಾಂತಿಯನ್ನು ಶ್ರದ್ಧಾ ಭಕ್ತಿಯಿಂದ ಮಾಡಿ, ಅನುಕೂಲ ಆಗುತ್ತೆ. ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನು ಮಂಜುಳಾ ಅವರು ತುಮಕೂರಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಮಂಜುಳಾ ಅವರೇ.
ಹಾಂ, ನಮಸ್ಕಾರ ಮೇಡಮ್.
ನಮಸ್ತೆ. ಯಾರ ಬಗ್ಗೆ ಕೇಳಬೇಕಾಗಿತ್ತು?
ಹಾಂ, ನನ್ನ ಬಗ್ಗೆನೇ ಕೇಳಬೇಕು.
ನಿಮ್ಮ ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
ಇಪ್ಪತ್ತೆಂಟು ಹನ್ನೆರಡು ಸಾವಿರದ ಒಂಬೈನೂರ ಅರವತ್ತೈದು.
ಇಪ್ಪತ್ತೆಂಟು ಇಪ್ಪತ್ತೆಂಟು ಹನ್ನೆರಡು ಸಾವಿರದ ಒಂಬೈನೂರ ಅರವತ್ತೈದು.
ಹಾಂ, ಬೆಳಗ್ಗೆ ಆರು ಇಪ್ಪತ್ತು.
ಸಮಯ ಆರು ಇಪ್ಪತ್ತು ಬೆಳಗ್ಗೆ. ಏನ್ ಪ್ರಶ್ನೆ ಇತ್ತುಮಾ?
ಹೌದು. ಹಾಂ, ನನ್ನ ಬಗ್ಗೆನೇ, ಆರೋಗ್ಯದ ಬಗ್ಗೆ, ಹಣಕಾಸಿನ ಬಗ್ಗೆ.
ಸರಿ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ಮಂಜುಳಮ್ಮ ಅವರೇ ನಮಸ್ಕಾರ.
ಹಾಂ, ನಮಸ್ಕಾರ ಗುರೂಜಿ.
ನಮಸ್ಕಾರ. ನಿಮ್ಮ ಆರೋಗ್ಯದ ಬಗ್ಗೆ ನೋಡೋಣ ಅಲ್ವಾ ಮುಂಚೆ.
ಹಾಂ ಹಾಂ ನೋಡಿ.
ಆರೋಗ್ಯವೇ ಭಾಗ್ಯ ಅಂತ ನಮ್ಮಲ್ಲಿ ಒಂದು ಮಾತು ಅಲ್ವಾ. ಈಗ ನೋಡಿ, ಬುಧ ದಶೆಯಲ್ಲಿ ತಮಗೆ ರಾಹುವಿನ ಭುಕ್ತಿ ನಡೀತಾ ಇದೆ, ಆಯಿತಾ.
ಹೌದು.
ರಾಹು ನಿಮ್ಮ ಜಾತಕದಲ್ಲಿ ಆ ಆ ಷಷ್ಠ ಸ್ಥಾನವನ್ನು ರೋಗಸ್ಥಾನ ಅಂತ ಕರೀತಾರೆ. ಅಲ್ಲಿ ಇರ್ತಕ್ಕಂಥ ರಾಹು ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಏರುಪೇರು ಉಂಟು ಮಾಡೋ ಸಾಧ್ಯತೆ ಇರುತ್ತೆ. ಹೀಗಾಗಿ ನೀವು ದುರ್ಗಾ ಕವಚವನ್ನು ಪ್ರತಿ ದಿವಸ ಕೇಳಿಸ್ಕೋಬೇಕು. ಏನು, ದುರ್ಗಾ ಕವಚವನ್ನು ಪ್ರತಿ ದಿವಸ ನೀವು ಕೇಳಿಸ್ಕೋಬೇಕು. ಆನಂತರದಲ್ಲಿ ನಿಮ್ಮ ಕೆಲಸಗಳನ್ನ ನೀವು ಮುಂದುವರಿಸಬೇಕು. ಅದು ತುಂಬ ಸಹಾಯವಾಗುತ್ತೆ. ಆದರೆ ಏನು ಆತಂಕ ಇಲ್ಲ. ಲಗ್ನಕ್ಕೆ ಗುರುದೃಷ್ಟಿ ಇದ್ದರೆ ಸ್ವಲ್ಪ ಬಲ ಇರ್ತದೆ. ಇದೆಲ್ಲ ಸಣ್ಣ ಪುಟ್ಟದ್ದು. ಈ ದುರ್ಗಾ ಕವಚ ಕೇಳಿಸ್ಕೊಳ್ಳಿ ಸಾಕು, ಹೆಚ್ಚಿನ ಅನುಕೂಲ ಉಂಟಾಗುತ್ತೆ. ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನು ಶಾಸ್ತ್ರಿಗಳೇ, ಮೊದಲ ಮೂರು ರಾಶಿಗಳ ಫಲಾಫಲ ಇಡೀ ವಾರ ಯಾವ ರೀತಿಯಾಗಿದೆ?
ಹಾಂ, ರಾಶಿಗಳ ಬಗ್ಗೆ ಗಮನಿಸ್ತಾ ಹೋಗೋಣ. ನಾವು ರಾಶಿ ಫಲ ನೋಡೋ ಮುನ್ನ ಚಂದ್ರ ಸ್ಥಿತಿ ಹೇಗಿದೆ ಅಂತ ನಾವು ಮನಸ್ಸಿನಲ್ಲಿ ಒಂದು ತಗೋಬೇಕು. ಯಾಕೆಂದರೆ ಚಂದ್ರನ ಬಲದ ಮೇಲೆ ನಮ್ಮ ಮನಸ್ಸು ಹೊಯ್ದಾಡುತ್ತೆ. ಹೀಗಾಗಿ ಚಂದ್ರ ಕೇತು ಯುತಿ, ಚಂದ್ರನ ಸಂಚಾರ ಅಮಾವಾಸ್ಯೆ ಕಡೆಗೆ ಹೊರಟಿದೆಯಲ್ಲ, ಹೀಗಾಗಿ ಪಕ್ಷದ ಬಲ ಕಡಿಮೆ ಕಡಿಮೆ ಆಗುವಾಗ ಮನಸ್ಸು ಏರುಪೇರಾಗುತ್ತೆ. ನೋಡ್ತಾ ಹೋಗೋಣ. ಮೇಷರಾಶಿಯವರಿಗೆ ಪ್ರಾರಂಭದಲ್ಲಿ ಸ್ವಲ್ಪ ಆರೋಗ್ಯದ ಬಾಧೆ ನಿಮಗೆ ಕಾಡುತ್ತೆ, ಸ್ವಲ್ಪ ಹುಷಾರಾಗಿರಿ. ಸ್ತ್ರೀಯರಿಗೆ ಶತ್ರುಗಳ ಕಾಟ, ವೃತ್ತಿಯಲ್ಲಿ ಚೆನ್ನಾಗಿದೆ, ಶನೈಶ್ಚರ ಚೆನ್ನಾಗಿದ್ದಾನೆ, ಹೀಗಾಗಿ ಆತಂಕ ಬೇಡ. ಆರೋಗ್ಯದಲ್ಲಿ ವ್ಯತ್ಯಾಸ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಅನುಕೂಲ ಇದೆ. ಮನೆ ಕುಟುಂಬದ ವಾತಾವರಣ ಚೆನ್ನಾಗಿರ್ತದೆ. ಯಾಕೆಂದರೆ ಗುರು ದ್ವಿತೀಯದಲ್ಲಿ ಸಹಜವಾಗಿರೋದ್ರಿಂದ ಹಿರಿಯರಿಂದ ಒಳ್ಳೆಯ ಮಾರ್ಗದರ್ಶನ ಇತ್ಯಾದಿ ಎಲ್ಲ ಸಿಗುತ್ತೆ. ಮುಖ್ಯವಾಗಿ ಆರೋಗ್ಯದ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನ ತಗೋಬೇಕು ನೀವು.
ಲಾಭ ಇತ್ಯಾದಿ ವ್ಯವಹಾರಗಳಲ್ಲಿ ಲಾಭ, ಇವೆಲ್ಲ ತುಂಬ ಚೆನ್ನಾಗೇ ಇದೆ, ಆತಂಕ ಬೇಡ. ಇನ್ನು ಪರಿಹಾರ, ಇನ್ನು ಕೊನೆಗೆ ವಾರದ ಅಂತ್ಯ ಭಾಗದಲ್ಲಿ ನೋಡೋಣ. ವಾರಾಂತ್ಯದಲ್ಲಿ ನಿಮಗೆ ಸ್ವಲ್ಪ ಮಟ್ಟಿಗೆ ನೋಡಿ ಸ್ವಲ್ಪ ನಷ್ಟ, ಸಂಗಾತಿಯ ಸಹಕಾರ ಇದೆಲ್ಲ ಚೆನ್ನಾಗಿದೆ, ಆದರೆ ಸ್ವಲ್ಪ ಮಟ್ಟಿಗೆ ತಂದೆ ಮಕ್ಕಳಲ್ಲಿ ಭಿನ್ನಾಭಿಪ್ರಾಯ, ತಾಯಿ ಮಕ್ಕಳಿಂದ ಸ್ವಲ್ಪ ಅವರ ಮನಸ್ಸಿನಲ್ಲೂ ಭಿನ್ನಾಭಿಪ್ರಾಯ, ಇವುಗಳನ್ನು ಸೂಚಿಸ್ತಾ ಇದೆ. ಈ ವಿಚಾರದಲ್ಲಿ ಸ್ವಲ್ಪ ಎಚ್ಚರವಾಗಿದ್ಬಿಟ್ರೆ ಉಳಿದ ಹಾಗೆ ನಿಮಗೆ ಹೆಚ್ಚಿನ ಅನುಕೂಲ ಇದೆ. ಏಕೆಂದರೆ ಶುಕ್ರ ಭಾಗ್ಯಸ್ಥಾನದಲ್ಲಿದ್ದಾನೆ, ಸಪ್ತಮಾಧಿಪತಿ, ಏನು ಧನಾಧಿಪತಿಯಾಗಿರ್ತಕ್ಕಂಥವನು. ಹೀಗಾಗಿ ಸಂಗಾತಿಯ ಹಣಕಾಸಿನ ಸಹಾಯ ಈ ಹೂವಿನ ವ್ಯಾಪಾರಿಗಳಿಗೆ, ವಸ್ತ್ರ ವ್ಯಾಪಾರಿಗಳಿಗೆ, ಕಲಾವಿದರಿಗೆ ಇವರಿಗೆಲ್ಲ ತುಂಬ ಚೆನ್ನಾಗಿರ್ತದೆ. ಈ ವಾರದ ಅಂತ್ಯದಲ್ಲೂ ಚಂದ್ರ ಕ್ಷೀಣನಾಗು ಏನೂ ತೊಂದರೆ ಇಲ್ಲ, ಆತಂಕ ಬೇಡ. ಪರಿಹಾರಕ್ಕೆ ನೋಡಿ ಪಿತೃದೇವತೆಗಳ ಸ್ಮರಣೆ, ಆರಾಧನೆ ಮಾಡೋದು ತುಂಬ ಒಳ್ಳೆಯದು. ಕಾರ್ತಿಕ ಮಾಸ ಕೊನೆ, ನಾವು ಆ ಏನು ಭಾದ್ರಪದ ಮಾಸ ಮಧ್ಯಮ ಆಷಾಢದಿಂದ ಶುರುವಾಗುತ್ತೆ. ಇಲ್ಲಿವರೆಗೂ ಕಾರ್ತಿಕದವರೆಗೂ ಪಿತೃದೇವತೆಗಳ ಆರಾಧನೆ ಐದು ತಿಂಗಳುಗಳ ಕಾಲ ಅವರಿಗೆ ಪ್ರಶಸ್ತ ಅಂತ. ಹೀಗಾಗಿ ಆ ದೇವರ ಆರಾಧನೆ ಮಾಡಿ. ಇನ್ನು ವೃಷಭ ರಾಶಿ ಗಮನಿಸೋಣ. ವೃಷಭ ರಾಶಿಯವರಿಗೆ ಸ್ವಲ್ಪ ಮಕ್ಕಳ ವಿಚಾರದಲ್ಲಿ ಮನಸ್ಸಿಗೆ ಬೇಸರ ಉಂಟಾಗುವ ಸಾಧ್ಯತೆ ಇದೆ ವಾರದ ಆದಿಯಲ್ಲಿ. ಅದರ ಬಗ್ಗೆ ಸ್ವಲ್ಪ ಮನಸ್ಸಿಗೆ ಮಾನಸಿಕವಾಗಿ ಸ್ವಲ್ಪ ಪೆಟ್ಟು ಬೀಳೋ ಸಾಧ್ಯತೆ, ಸಹಕಾರ ಸಿಗೋದಿಲ್ಲ, ಅವರ ವರ್ತನೆಗಳು, ಆ ಅಧಾರ್ಮಿಕತೆ, ಏನೋ ಒಂದು ನೀವು ಒಂದು ಶಿಸ್ತಿನ ಕ್ರಮ ಪಾಲಿಸೋಣ ಅಂದರೆ ಅದು ಆಗದೇ ಹೋಗ್ತಕ್ಕಂಥದ್ದು, ಈ ರೀತಿಯ ಸ್ವಲ್ಪ ತೊಡಕುಗಳನ್ನು ಸೂಚಿಸ್ತಾ ಇದೆ ವಾರದ ಆದಿಯಲ್ಲಿ. ಕೆಲಸದಲ್ಲಿ ಏನೂ ತೊಂದರೆ ಇಲ್ಲ, ವೃತ್ತಿಗೆಲ್ಲ ಅನುಕೂಲ ಚೆನ್ನಾಗಿದೆ. ಸ್ತ್ರೀಯರು ಸ್ವಲ್ಪ ಮನೋಬಲ ಏನು ಸ್ವಲ್ಪ ಕುಗ್ಗುವುದರಿಂದ ಸ್ವಲ್ಪ ಬಲ ಬೇಕು, ಅದಕ್ಕೆ ಪರಿಹಾರ ನೋಡೋಣ. ಇನ್ನು ವಾರದ ಅಂತ್ಯ ಭಾಗದಲ್ಲಿ ವೃಷಭ ರಾಶಿಯವರಿಗೆ ನೋಡಿ ನಿಮಗೆ ಸ್ತ್ರೀಯರಿಗೆ ಆರೋಗ್ಯ ಹಾನಿ ಉಂಟಾಗ್ತಕ್ಕಂಥ ಸಾಧ್ಯತೆ, ಕಷ್ಟ ನಷ್ಟ, ಸ್ವಲ್ಪ ಸೋಲುಂಟಾಗೋದು, ಮುಖಭಂಗವಾಗ್ತಕ್ಕಂಥದ್ದು. ಎಲ್ಲ ಹಿರಿಯರಿರ್ತಾರೆ ಅಥವಾ ಇನ್ಯಾರೋ ನಿಮಗಿನ್ನ ನಿಮ್ಮ ವಯಸ್ಸಿನವರು ಇರ್ತಾರೆ, ಅವ್ರ ಮುಂದೆ ನಿಮಗೆ ಮುಖಭಂಗ, ಅಥವಾ ನಿಮಗಿನ್ನ ಚಿಕ್ಕವರಿದ್ದಾಗ ನಮಗೆ ಮುಖಭಂಗ ಆಗಿಬಿಟ್ರೆ ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ, ಆ ರೀತಿಯ ಒಂದು ಒಂದು ಸಾಧ್ಯತೆ ಇದೆ ವಾರದ ಅಂತ್ಯದ ವೇಳೆಗೆ. ಹೀಗಾಗಿ ಅದರ ಬಗ್ಗೆ ಸ್ವಲ್ಪ ಗಮನವಿಟ್ಕೊಳ್ಳಿ. ಏನು ಮಾತಾಡ್ತಾ ಇದ್ದೀನಿ, ಎಲ್ಲಿದ್ದೀನಿ, ಇದು ಬಹಳ ಮುಖ್ಯ, ಇದನ್ನು ಗಮನ ಇಟ್ಕೊಳ್ಳಿ. ದಾಂಪತ್ಯದಲ್ಲೂ ಅಷ್ಟೇ ಮನಸ್ತಾಪ, ಸಂಗಾತಿಯರ ಜೊತೆಗೆ ಬೇಸರ, ಭಿನ್ನಾಭಿಪ್ರಾಯ, ಈ ರೀತಿಯ ಒಂದು ತೊಡಕುಗಳಿದ್ದಾವೆ. ಇದಕ್ಕೆ ಪರಿಹಾರ ಏನಪ್ಪ? ದುರ್ಗಾ ಸನ್ನಿಧಾನದಲ್ಲಿ ಕ್ಷೀರಾಭಿಷೇಕ ಮಾಡಿಸಿ, ಇದು ತುಂಬ ಅನುಕೂಲ ಆಗುತ್ತೆ. ಕ್ಷೀರ ಸಮರ್ಪಣೆ ಮಾಡಿದ್ರೂ ಆಗುತ್ತೆ, ಅಭಿಷೇಕ ಮಾಡಿಸಿದ್ರೂ ಆಗುತ್ತೆ. ಇದು ಬಹಳ ಮುಖ್ಯವಾಗಿ ಬೇಕು. ಇನ್ನು ಮಿಥುನ ರಾಶಿ ಗಮನಿಸೋಣ. ಮಿಥುನ ರಾಶಿಯವರಿಗೆ ನೋಡಿ ಈ ವಾರದ ಆದಿಯಲ್ಲಿ ವೃತ್ತಿ ಸ್ವಲ್ಪ ಮಟ್ಟಿಗೆ ವೃತ್ತಿಯಲ್ಲಿ ವೈಷಮ್ಯಗಳು, ವಸ್ತು ಕಳವಾಗುವ ಸಾಧ್ಯತೆ, ದುಃಖದ ಸನ್ನಿವೇಶ, ಚಂದ್ರ ಸ್ವಲ್ಪ ಬಲಹೀನನಾಗಿದ್ದಾನೆ, ಕೇತುವಿನ ಜೊತೆಗೆ ಸಂಚರಿಸ್ತಾನೆ, ಇದೆಲ್ಲ ಸ್ವಲ್ಪ ತೊಡಕು, ಮಾಂದಿಯ ಸಂಚಾರ, ಇವುಗಳನ್ನೆಲ್ಲ ಗಮನಿಸ್ಕೊಂಡಾಗ ಸ್ವಲ್ಪ ನಿಮಗೆ ಕಹಿಯಾಗಿರುತ್ತೆ ವಾರದ ಆದಿಯಲ್ಲಿ. ಕೆಲಸದಲ್ಲಿ ಪರಿಶ್ರಮ ಜಾಸ್ತಿ, ಗುರುತರವಾದ ಜವಾಬ್ದಾರಿಗಳು ಕೊಟ್ಬಿಡ್ತಾರೆ, ಅದು ನಿಭಾಯಿಸೋದು ಕಷ್ಟ. ಇಂಥದ್ದು ಕೊಟ್ಟರಲ್ಲ ಅನ್ನೋ ಸಂತೋಷವೇ ಇರುತ್ತೆ, ಆದರೆ ಅದು ನಿಭಾಯಿಸಲಿಕ್ಕೆ ಆಗೋದು ಇಲ್ಲ. ಆ ರೀತಿಯ ಒಂದು ತೊಡಕುಗಳನ್ನ ಸೂಚಿಸ್ತಾ ಇದೆ. ಸ್ತ್ರೀಯರು ಬಂಧು ಮಿತ್ರರಲ್ಲಿ ಸ್ವಲ್ಪ ಎಚ್ಚರವಾಗಿರಿ, ಅತಿಯಾದ ನಂಬಿಕೆ ನಿಮ್ಮನ್ನು ಸ್ವಲ್ಪ ತೊಂದರೆಗೀಡು ಮಾಡುತ್ತೆ. ಈ ರೀತಿಯ ಒಂದು ತೊಡಕಿದೆ, ಹುಷಾರು. ಇನ್ನು ವಾರದ ಅಂತ್ಯಭಾಗದಲ್ಲಿ ಗಮನಿಸ್ಕೊಂಡ್ರೆ ಸ್ವಲ್ಪ ಮಟ್ಟಿಗೆ ಬುದ್ಧಿ ಚುರುಕಾಗುತ್ತೆ, ಬುದ್ಧಿಯ ಕೌಶಲ್ಯ ಇರ್ತದೆ, ಬೌದ್ಧಿಕ ಬಲ ಇರ್ತದೆ, ದಾಂಪತ್ಯದಲ್ಲಿ ಮನಸ್ತಾಪ ಯಥಾ ಪ್ರಕಾರದಲ್ಲಿ ಶುಕ್ರ ಮಾಂದಿ ಸೇರ್ತಾರೆ. ಇದು ಹೀಗಾಗಿ ಸಂಗಾತಿಗೆ ಅತಿಯಾದ ವ್ಯಯ, ಅತಿಯಾದ ಉಡುಗೊರೆ, ಅತಿಯಾದ ಇನ್ನೇನೋ ಈ ರೀತಿಯ ಒಂದು ತೊಡಕು, ಇಬ್ಬಂದಿ, ಸಂಕಟ, ವ್ಯಥೆ ಅದಾಗ್ಬಿಡುತ್ತೆ. ಆ ರೀತಿಯ ಸ್ವಲ್ಪ ತೊಡಕುಗಳಿದೆ. ಸಾಲ ಶತ್ರುಗಳ ಬಗ್ಗೆ ಸ್ವಲ್ಪ ಹುಷಾರಾಗಿರಿ. ಕೊನೆ ಕೊನೆಯಲ್ಲಿ ವಾರದ ಅಂತ್ಯವೇಳೆಗೆ ತಂದೆಯ ಬಂಧುಗಳ ಜೊತೆಗೆ ಮನಸ್ತಾಪಗಳು, ಈ ಶತ್ರು ಸಾಲ ಬಾಧೆ ಸೂಚಿಸ್ತಾ ಇದೆ, ಹುಷಾರು. ಇದಕ್ಕೆ ಪರಿಹಾರ ಏನಪ್ಪ ಅಂದರೆ ನರಸಿಂಹ ಸನ್ನಿಧಾನದಲ್ಲಿ ಒಂದು ಅಭಿಷೇಕ ಮಾಡಿಸಿ, ತುಳಸಿ ಅರ್ಚನೆ ಮಾಡಿಸಿ, ಇದೆಲ್ಲ ತುಂಬ ವಿಶೇಷವಾದ ಬಲ ಕೊಡುತ್ತೆ. ಮಿಥುನ್ ರಾಶಿಯವರಿಗೆ ನರಸಿಂಹ ಪ್ರಾರ್ಥನೆ ಬೇಕು. ಈ ವಾರ ಇಡೀ ಮಾಡಿ, ಒಳ್ಳೆಯದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.